ನವಶಕ್ತಿ ಪೀಠ ಬಾದಾಮಿ ಬನಶಂಕರಿ ದೇವಸ್ಥಾನದ ಅಗತ್ಯ ತೀರ್ಥ ಪುಷ್ಕರಣಿ ಸ್ವಚ್ಛತೆ ಕಾಣದೆ ಗಬ್ಬೆದ್ದು ನಾರುವ ಹಂತಕ್ಕೆ ಬಂದು ತಲುಪಿದೆ. ಇದರ ವಿಶೇಷ ವರದಿ ಇಲ್ಲಿದೆ ನೋಡಿ. ನವಶಕ್ತಿ ಪೀಠಗಳಲ್ಲಿ ಒಂದಾದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಸುಕ್ಷೇತ್ರ ಬನಶಂಕರಿ ದೇವಸ್ಥಾನಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ರಾಜ್ಯ ಹೊರರಾಜ್ಯಗಳಿಂದ ಬನಶಂಕರಿ ದೇವಿ ದರ್ಶನಕ್ಕೆ ಆಗಮಿಸುತ್ತಾರೆ. ಇಲ್ಲಿನ ಪ್ರಮುಖ ಆಕರ್ಷಣೆ ಬೃಹತ್ ಅಗಸ್ತ್ಯ ತೀರ್ಥ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಅಲ್ಲಿನ ನೀರನ್ನ ತೀರ್ಥ ಸ್ವರೂಪಿಯಾಗಿ ಬಾಟಲಿಯಲ್ಲಿ ತುಂಬಿಕೊಂಡು ಹೋಗುತ್ತಾರೆ ಭಕ್ತರು. ವಿಪರ್ಯಾಸ ಏನೆಂದರೆ ಇಲ್ಲಿ ಸ್ನಾನ ಮಾಡುವುದಿರಲಿ, ಪುಷ್ಕರಣಿಯ ಪಕ್ಕಕ್ಕೆ ಹೋದರೆ ಗಬ್ಬು ನಾರುತ್ತಿದೆ. ಅಷ್ಟೊಂದು ಗಲೀಜು ತುಂಬಿ ತುಳುಕುತ್ತಿದೆ.
ಸರ್, ಈಗ ಹೊಂಡದ ಒಳಗಡೆ ಬಾಜುಕ ಅಕ್ಕಪಕ್ಕ ಎಲ್ಲ ಇಷ್ಟು ಗಲೀಜ್ ಐತಲ್ಲ, ಈಗ ಬಂದಂತಾಗ ನಿಮ್ಗೆ ದೇವಸ್ಥಾನಕ್ಕೆ ಬಂದಿದ್ದೀರಿ ದರ್ಶನಕ್ಕಂತ, ಗಲೀಜ್ ಬಗ್ಗೆ ಏನ್ ಹೇಳ್ತೀರಿ?
ನಾಲ್ಕು ದಿಕ್ಕಿನಲ್ಲಿ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್, ಕಸ ಕಡ್ಡಿ, ದೇವರ ಫೋಟೋಗಳು ಎಲ್ಲವನ್ನ ಈ ಪವಿತ್ರ ಎನ್ನುವ ಪುಷ್ಕರಣಿಯಲ್ಲಿ ಹಾಕಿ ಗಟರಾದಂತೆ ಗಬ್ಬು ನಾರುತ್ತಿದೆ ಎಂದು ಇಲ್ಲಿಗೆ
ಇದೆಲ್ಲ ಸ್ಮೆಲ್ ಬರುತ್ತೆ.
ಹಾ, ಸ್ಮೆಲ್ ಭಾಳ.
ದರ್ಶನಕ್ಕೆ ಬಂದ ಭಕ್ತರು ನಮ್ಮ ಸುದ್ದಿ ವಾಹಿನಿಯ ಜೊತೆ ಇಲ್ಲಿನ ಹದಗೆಟ್ಟ
ಜಳಕ ಮಾಡ್ಬೇಕಂದ್ರೆ ಹೋಗ್ತಾ ಆಗ್ತಾ ಇಲ್ರಿ.
ಅಷ್ಟು ಗಲೀಜ್ ಐತೆ.
ಸ್ವಚ್ಛತೆಯ ಬಗ್ಗೆ ಮಾತನಾಡಿದ್ದಾರೆ. ಇಷ್ಟೆಲ್ಲ ಗಬ್ಬು ನಾರುತ್ತಿದ್ದರೂ
ಅಲ್ರಿ, ನಮಗ್ ಒಳಗ ಜಳಕ
ಸರ್, ಏನ್ ಹೇಳ್ ಏನ್ ಹೇಳ್ತೀರಿ ತಾವು ಈಗ ಬನಶಂಕರಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಿದ್ದೀರಿ?
ಭಾರತೀಯ ಪುರಾತತ್ವ ಇಲಾಖೆ ಇದನ್ನ ಸ್ವಚ್ಛ ಮಾಡಿಸದೆ ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ.
ಏನ್ ಹೇಳ್ಬೇಕ್ರಿ, ದೇವ್ರು ಇದು ಇಲ್ಲಿ ನದಿಗಳಿಗೆ ದೇವ್ರ ಅಂತ ನೋಡೋದೈತೆ.
ಹಾ.
ಈ ಪುಷ್ಕರಣಿಯ ಗಬ್ಬು ವಾಸನೆ ಬಾದಾಮಿಯ ಭಾರತೀಯ ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ವಾಸನೆ ಬಂದಿಲ್ಲವಾ ಹೇಗೆ ಎಂಬುವ ಪ್ರಶ್ನೆ ಕೂಡ ಸಾರ್ವಜನಿಕರ ವಲಯದಲ್ಲಿ ಕೇಳಿಬರುತ್ತಿದೆ.
ಯಾರು ಬಾಟ್ಲಿ ತುಂಬ್ಕೊಂಡು ಎಲ್ಲೆಲ್ಲೋ ಖರ್ಚ ಮಾಡ್ತಾರ್ರಿ, ಇಲ್ಲಿ ಒಂದ್ ಸ್ವಲ್ಪ ಕ್ಲೀನ್ ಮಾಡಿರ್ಕಿಲ್ಲ, ಇಂಥ ಜಾಗದಾಗ ಬಿಡಲಕ್ ನಮಗೇನ್ ಒಳಗ್ ಬಿಡ್ಲಿಲ್ಲ ಅಂದ್ರಿಲ್ಲ, ಆದ್ರ ದೇವ್ರ ಬಂದ್ರೆ ನಮ್ಗೆ ಪಿಂಡಾರ ಹೆಂಗಿರ್ಬೇಕು, ಕ್ಲೀನ್ ಆಗಿರ್ಬೇಕು. ನೋಡಿದ್ರೆ ಎಲ್ಲರಿಗೆ ಒಂದು ಕೈ ಮುಗಿಯಂಗ ಅನಸ್ತದೆ.
ಸ್ಥಳೀಯ ಸಂಸದರೆನಿಸಿಕೊಂಡವರು ಕೇಂದ್ರ ಸರ್ಕಾರದ ಸುಪರ್ದಿಗೆ ಬರುವ ಈ ಇಲಾಖೆ ಅಧಿಕಾರಿಗಳನ್ನ ಸ್ವಲ್ಪ ತರಾಟೆಗೆ
ಎಲ್ಲ ಕಡೆ ಸ್ವಲ್ಪ ರೆನೋವೇಟ್ ಮಾಡ್ರೆ. ಬಾಟ್ಲಿಲಿ ಮನೆಯಲ್ಲಿ ತುಂಬ್ಕೊಂಡು ಹೋಗ್ತಾರೆ. ಯಾರಾದ್ರೂ ಏನಾದ್ರು ಮಾಡ್ತಾರೆ, ಪೂಜಾ ಪಾಠ
ಹೌದು.
ತೆಗೆದುಕೊಳ್ಳದೆ ಸುಮ್ಮನಿರುವುದು ನೋಡಿದರೆ ಸಂಸದರಾದ ರೀಟೇಕ್ ಸ್ಥಳೀಯ ಸಂಸದರೆನಿಸಿಕೊಂಡವರು ಕೇಂದ್ರ ಸರ್ಕಾರದ ಸುಪರ್ದಿಗೆ ಬರುವ ಈ ಇಲಾಖೆಯ ಅಧಿಕಾರಿಗಳನ್ನ ಸ್ವಲ್ಪ ತರಾಟೆಗೆ ತೆಗೆದುಕೊಳ್ಳದೆ ಸುಮ್ಮನಿರುವುದನ್ನ ನೋಡಿದ್ರೆ ಸಂಸದರಾದ ಪಿಸಿ ಪಿಸಿ ಗದ್ದಿಗೇಗೌಡರು ಸಂಸದರಾದ ಪಿಸಿ ಗದ್ದಿಗೇಗೌಡರ ಕ್ಷೇತ್ರದ ಕಾಳಜಿ ಎಷ್ಟಿದೆ ಎನ್ನುವುದು ಇದನ್ನ ನೋಡಿದರೆ ತಿಳಿಯುತ್ತದೆ.
ನೀರು ಒಯ್ತಾರೆ. ಏನೂ ಇಲ್ಲ. ನಮ್ಮ ಸ್ಮೆಲ್ ನಾಟ ಗಲೀಜು. ಕ್ಲೀನ್ ಮಾಡಿದ್ರೆ ಚೆನ್ನಾಗಿ.
ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.